BAGALKOTE ಜಿಲ್ಲೆ jamkandi ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಕಾಲುವೆ ನೀರಿಗಾಗಿ ರೈತರು ಪ್ರತಿಭಟನೆ ಮಾಡಿದ್ದಾರೆ.
ಪಂಪ್ ಸೈಫನ್ ಹಾಕಿ ನೀರನ್ನು ಎತ್ಕೊಂಡು ತಗೊಂಡು ಹೋಗ್ತಾರ. ಅದಕ್ಕೆ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ. ಹೌದು, ಹೌದಲ್ಲ? ನೀವು, ನಾನು ವಿನಂತಿ ಮಾಡ್ಕೊಂತ, ನೀವು ಅಸಹಾಯಕರಾಗಿದ್ರಪ್ಪ ಅಂತಂದ್ರೆ ನೀವು ಜಾಗ ಖಾಲಿ ಮಾಡಿ. ಅಸಹಾಯಕರಿದ್ರಿ ಅಂತ ಜಾಗ ಖಾಲಿ ಮಾಡಿ. ನೀವೆಲ್ಲಿ ಹೇಳ್ತೀರೋ ನಿಮ್ಮನ್ನ ಹಾಕಿಸ್ಕೊಡ್ತೀವಿ.
ಸಾವಳಗಿಯಲ್ಲಿ ರೈತರು ಪ್ರತಿಭಟನೆ ಮಾಡಿ ಕಾಲುವೆಗೆ ನೀರು ಹರಿಸುವಂತೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆ ಪೂರ್ಣಗೊಂಡಿದ್ರೂ ಕಾಲುವೆಗೆ ನೀರು ಬಂದಿಲ್ಲ.
ನೀರನ್ನ ತಂದು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇರ್ತಕ್ಕಂಥ ಜವಾಬ್ದಾರಿ ಯಾರಿಗೆ? ಎಕ್ಸಿಕ್ಯೂಟಿವ್ ಇಂಜಿನಿಯರು, ಆಮೇಲೆ ಅಸಿಕಿನ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಆಮೇಲೆ ಸೂಪರಿಂಟೆಂಡೆಂಟ್ ಇಂಜಿನಿಯರು, ಇವರೆಲ್ಲರೂ ಹೊಣೆಗಾರ. ಹೌದಾ? ಅಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ತಮ್ಮ ಹಕ್ಕನ್ನ ಚಲಾವಣೆ ಮಾಡಿ 5 ಪಂಪಿನ ಪೈಕಿ 4 ಪಂಪಿನ ನೀರನ್ನು ಅವ್ರು ತಗೋತಾರ. ನಿಮಗೇನಾಗೈತಿ? ನೀವ್ ಯಾಕೆ ನಿಮ್ಮ ಹಕ್ಕು ಚಲಾವಣೆ ಮಾಡೋದಿಲ್ಲ? ಅವ್ರ ನೀರ್ ತಂದು ಕೊಟ್ಟಾಗ ನಾವು ತರ್ತಾರ, ನೀವ್ ಯಾಕತ್ತೀರಿ? ಅವ್ರ ನೀರ್ ತಂದು ಕೊಟ್ಟಾಗ ನೀವು ನಾಲ್ಕು ತಂದು ಕೊಡ್ತಾರ, ನೀವ್ ಯಾಕತ್ತೀರಿ? ನೀವು ನಿಮ್ಮ ಹಕ್ಕು ಚಲಾವಣೆ ಮಾಡ್ರಿ.
ಹೀಗಾಗಿ ಸಿಟ್ಟಿಗೆದ್ದ ರೈತರು ಸಾವಳಗಿ ತುಂಗಳ ಏತ ನೀರಾವರಿ ಫಲಾನುಭವಿಗಳು ಪ್ರತಿಭಟನೆ ಮಾಡಿದ್ದಾರೆ. ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಸಾವಳಗಿ ತುಂಗಳ ಏತ ನೀರಾವರಿ ಕಾಲುವೆ ಸಿದ್ಧವಾಗಿದೆ, ಆದ್ರೂ ಕೂಡ ನೀರು ಬಂದಿಲ್ಲ ಅಂತ ನೀರು ಹರಿಸುವಂತೆ ಆಗ್ರಹಿಸಿ ರೈತರು ಪ್ರತಿಭಟನೆ ಮಾಡಿದ್ದಾರೆ.
ಪ್ರಶ್ನೆ ಕೇಳಿಕೆ ಬಯಸಿದ ಸನ್ಮಾನ್ಯ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ಶಿವಮೂರ್ತಿ ಅವರು ಬಂದಿದ್ದಾರೆ. ಬರ್ರಿ ಶಿವಮೂರ್ತಿ ಅವರ ಕಡೆ ಮುಂದೆ. ಇವರೇ ನಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾನು ಇವರಿಗೆ ಏಪ್ರಿಲ್ ಮೊದಲನೇ ವಾರದಲ್ಲಿ ಫೋನ್ ಮಾಡಿದೆ. ಮಾಡಿದಿಲ್ರಿ? ಏಪ್ರಿಲ್ ಮೊದಲನೇ ವಾರ ಮಾಡಿನಿಲ್ರಿ? ಬೇರೆ ಕಡೆ ಹೇಳ್ಬಿಡಿ ಮಾಡಿ. ಕೃಷ್ಣಾ ನದಿಗೆ ಬಹುಶಃ ಈ ಸರಿ ಮುಂಗಾರಿ ರಗುಟ್ ಪ್ರಾರಂಭ ಆಗ್ತದ. ಅದಕ್ಕಾಗಿ ದಯವಿಟ್ಟು ನಾವು ನಿಮ್ಮ ಪಂಪ್ಗಳನ್ನ ಸದೃಢವಾಗಿ ಇಟ್ಟುಕೊಳ್ಳಿ.
ಈ ವರ್ಷ ಕಾಲುವೆಗೆ ನೀರು ಬರುತ್ತೆ ಅಂತ ನಿರೀಕ್ಷಿಸಿ ಮುಂಗಾರನ್ನ ಬಿತ್ತನೆ ಮಾಡಿದ್ರು, ಆದ್ರೆ ಅವರ ನಿರೀಕ್ಷೆ ಹುಸಿಯಾಗಿದೆ. ಹೀಗಾಗಿ jamkandi ಅಥಣಿ ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡಿ ಆಕ್ರೋಶವನ್ನ ಹೊರಗೆಡವಿದ್ದಾರೆ. ಕಾಲುವೆಗೆ ನೀರು ಹರಿಸುವವರೆಗೂ ಪ್ರತಿಭಟನೆಯನ್ನ ಬಿಡೋದಿಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಕಾಲುವೆಗೆ ನೀರು ಹರಿಸುವಂತೆ ಪಟ್ಟು ಹಿಡಿದಿದ್ರು.
ಸಾವಳಗಿ ತುಂಗಾಳ ಏತ ನೀರಾವರಿ ಯೋಜನೆ.
ಸುಮಾರು ಜೂನ್ ಮೊದಲನೇ ತಿಂಗಳಲ್ಲಿ ಕೃಷ್ಣಾ ನದಿ ನೀರು ಬಂದದ ಈ ವರ್ಷ. ಆದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯತನವೋ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆನೋ, ಅಥವಾ ಮೇಲ್ಭಾಗದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒಂದು ಪ್ರಭಾವದ ಹಿನ್ನೆಲೆಯೋ ಗೊತ್ತಿಲ್ಲ, ನಮ್ಮ ಸಾವಳಗಿ-ತುಂಗಳ ಏತನೀರಾವರಿಗೆ ನೀರು ಇವತ್ತಿನ ತನಕ ಬರ್ತಾ ಇಲ್ಲ. ಇವತ್ತು ಸಕಾಲಕ್ಕೆ ಸರಿಯಾಗಿ ಮಳೆಯಾಗಿ ಆ ರೈತನು ಭೂಮಿಯಲ್ಲಿ ಸಾಲ ಸೂಲ ಮಾಡಿ ಬೀಜವನ್ನು ಹಾಕಿ ಆ ಬೀಜ ಮೊಳಕೆ ಒಡೆದು ಮೇಲೆ ಬಂದಿದೆ. ಈಗ ಮಳೆಯ ಹಾಹಾಕಾರ ಸಂಪೂರ್ಣವಾಗಿ ಉಂಟಾಗಿದೆ. ಆ ಮಳೆ ಆಗಲಾರ್ದ ಒಂದು ಹಿನ್ನೆಲೆಯಲ್ಲಿ ಈ ಭೂಮಿಯಿಂದ ಮೊಳಕೆ ಮೇಲೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅದು ಒಣಗಿ ಹೋಗಲಿಕ್ಕೆ ಪ್ರಾರಂಭ ಆಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಬೃಹತ್ ಯೋಜನೆ ನೀರನ್ನು ಕುಡಲಿಕ್ಕೆ ಆಗದೆ ಹೋದಾಗ ಆ ಯೋಜನೆಯಿಂದ ನಮಗಾಗ್ತಕ್ಕಂಥ ಲಾಭಗಳಾದರೂ ಏನು ಅನ್ನುವಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಇದಕ್ಕೆ ನಿಜಕ್ಕೂ ಕೂಡ ನಮ್ಮ ದುರ್ದೈವ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಪ್ರತಿ ಹಂತದಲ್ಲಿನೂ ಕೂಡ ಸಕಾಲಕ್ಕೆ ಸರಿಯಾಗಿ ಕೃಷ್ಣಾ ನದಿಗೆ ನೀರು ಬಂದರೂ ಕೂಡ, ಕೃಷ್ಣಾ ನದಿಯಲ್ಲಿ ನೀರು ಸಾಕಷ್ಟು ತುಂಬಿದ್ರೂ ಕೂಡ ಇವತ್ತು ನೀರನ್ನು ನಮ್ಮ ಭಾಗ್ಯಕ್ಕೆ ತಂದು ಕೊಡಲಿಕ್ಕೆ ಇವ್ರು ಯಾಕೆ ಅಷ್ಟೊಂದು ಕಾಳಜಿ ವಹಿಸ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಅಲ್ಲಿ ಪಂಪ್ಗಳ ಸುಟ್ಟಿವೆ, ಕೇವಲ 5 ಪಂಪ್ಗಳು ಮಾತ್ರ ಚಾಲು ಇವೆ, 6ನೇ ಪಂಪ್ ಚಾಲು ಇಲ್ಲ, ಅದಕ್ಕಾಗಿ 6ನೇ ಪಂಪ್ ಚಾಲು ಆದ ಕೂಡಲೇ ನಿಮ್ಗೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ನಮ್ಮ ವಾದ ಏನಪ್ಪಾ ಅಂತ ಕೇಳಿದರೆ, ಅಲ್ಲಿ ಸುಟ್ಟಿರ್ತಕ್ಕಂಥ ಪಂಪಿನಲ್ಲಿ ಕೇವಲ ಸಾವಳಗಿ-ತುಂಗಳ ಭಾಗದ ಒಂದು ಸುಟ್ಟಿರ್ತೈತೋ ಅಥವಾ ಟೋಟಲ್ ಹಳ್ಳ್ಯಾಳದ 6 ಪೈಕಿ ಒಂದು ಸುಟ್ಟಿರ್ತೈತೋ? ಹಳ್ಳ್ಯಾಳದ್ದು 6 ಪೈಕಿ ಒಂದು ಸುಟ್ಟಿದ್ರೆ 5ರಲ್ಲಿ ಇರ್ತಕ್ಕಂಥ ನೀರನ್ನು ಡಿವೈಡ್ ಮಾಡಿಕೊಡಿ, ನಮ್ಮ ಪಾಲಿಗೆ ಎಷ್ಟು ನೀರು ಬರ್ತಾವ ಅಷ್ಟು ಡಿವೈಡ್ ಮಾಡಿಕೊಡಿ. ಇಲ್ಲಪ್ಪ ಅದು ತುಂಗಳ ಸಾವಳಗಿದನೇ ಸುಟ್ಟೈತಪ್ಪ ಅಂತಂದ್ರೆ ಆಗೊಂದು ಪ್ರತ್ಯೇಕ ಒಂದು ಬೋರ್ಡರ್ ಹಾಕಿಬಿಡಿ, ಇದು ತುಂಗಳ ಸಾವಳಗಿ ಪಂಪು, ಇದು ಕರಿ ಮಸೂದಿ ಕೆನಾಲ್ ಪಂಪು ಅಂತ ಬೋರ್ಡರ್ ಹಾಕಿಬಿಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇದು ಸಮರ್ಪಕವಾಗಿರ್ತಕ್ಕಂಥ ಅಧಿಕಾರಿಗಳ ಉತ್ತರ ಇದು ಅಲ್ಲ. ಇದನ್ನ ಕೇಳ್ತಕ್ಕಂಥ ಜನಪ್ರತಿನಿಧಿಗಳು ಅತ್ಯಂತ ಒಂದು ಮುತುವರ್ಜಿತನ ವಹಿಸಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ, ಅತ್ಯಂತ ಕಾಳಜಿಯನ್ನು ವಹಿಸ್ತಕ್ಕಂಥ ಒಂದು ಸಂದರ್ಭ. ಆ ಕಾಳಜಿ ಮತ್ತು ಮುತುವರ್ಜಿತನ ವಹಿಸ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲೋ ಒಂದು ಕಡೆ ಎಡವಿದೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಅನಿವಾರ್ಯ ಕಾರಣಕ್ಕಾಗಿ ನಾನು ಇವತ್ತು ಅಲ್ಲಿರ್ತಕ್ಕಂಥ ರೈತರನ್ನ ಸಂಘಟನೆ ಮಾಡಿ ನಾವೆಲ್ಲರೂ ಸೇರಿ ಇವತ್ತು ಆಡಳಿತ ಪಕ್ಷದ ಒಬ್ಬ ಜವಾಬ್ದಾರಿ ಮನುಷ್ಯರಿದ್ದರೂ ಕೂಡ ಅನಿವಾರ್ಯ ಕಾರಣಕ್ಕಾಗಿ ನಮ್ಮ ಭಾಗದ ರೈತರು ಬದುಕಬೇಕು, ನಮ್ಮ ಭಾಗದ ರೈತರಿಗೆ ನೀರು ಸಿಗಬೇಕು ಅನ್ನುವಂಥ ಕಾರಣದಿಂದ ನಾವು ಅನಿವಾರ್ಯ ಕಾರಣವಾಗಿ ಇವತ್ತು ಸಾಂಕೇತಿಕವಾಗಿ ಅನಿರ್ದಿಷ್ಟ ಒಂದು ಧರಣಿಯನ್ನು ಮಾಡಿದ್ದೇವೆ. ಬರುವಂಥ ಕೇವಲ ಇನ್ನು 2 ದಿನಗಳಲ್ಲಿ ನೀರೇನಾದರೂ ಬರದೇ ಹೋದರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೈತರನ್ನ ಸಂಘಟನೆ ಮಾಡಿ ದೊಡ್ಡ ಪ್ರತಿಭಟನೆಯನ್ನು ಮಾಡುವಂಥ ಒಂದು ಕಾರ್ಯವನ್ನು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ.
ವರದಿ ಭರತೇಶ ಪಾನಕನವರ, jamkandi.